ಮಧುಗಿರಿ ತಾಲೂಕಿನ ದೊಡ್ಡೇರಿ ಗ್ರಾಮ ಪಂಚಾಯಿತಿಗೆ ನಡೆದ ಅಧ್ಯಕ್ಷೀಯ ಚುನಾವಣೆ ನಡೆದಿದ್ದು, ಜೆಡಿಎಸ್ ಎಂಟು ಹಾಗೂ ಕಾಂಗ್ರೆಸ್ ಒಂಬತ್ತು ಸ್ಥಾನಗಳನ್ನು ಪಡೆದಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಹರೀಶ್ ಒಂದು ಮತಗಳಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸಚಿವ ಕೆಎನ್ ರಾಜಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ಸಹಿತ ಸದಸ್ಯರು ಹಾಗೂ ಪಕ್ಷದ ಮುಖಂಡರಿಗೆ ಧನ್ಯವಾದ ತಿಳಿಸಿದ್ದಾರೆ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಇನ್ನು ನೂತನ ಅಧ್ಯಕ್ಷ ಹರೀಶ್ ಮಾತನಾಡಿ, ಇನ್ನುಳಿದ ಆರು ತಿಂಗಳ ಅವಧಿಯಲ್ಲಿ ಸಚಿವರು ಮೆಚ್ಚುವಂತ ಕೆಲಸ ಮಾಡುವ ಗುರಿ ಹಾಕಿಕೊಂಡಿದ್ದೇವೆ.
ಏನು ನಮ್ಮ ದೊಡ್ಡೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆ ಗೆದ್ದಿದ್ದೀವಿ. ಈ ಗೆಲುವಿಗೆ ಕಾರಣ ಕಾರಣರಾದಂಥ ಕೆ ಎನ್ ರಾಜಣ್ಣವರು, ಅವರ ಅವರ ಸುಪುತ್ರರಾದಂಥ ರಾಜೇಂದ್ರ ಅವರು ಹಾಗೂ ಈ ಈ ಪಂಚಾಯತಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲ ಸದಸ್ಯರು ಇವರಿಗೆಲ್ಲ ನಾನು ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಈಗಾಗಲೇ ನೂರ ಇಪ್ಪತ್ತು ಮನೆಗಳ ಪೈಕಿ ಅರವತ್ತು ಮನೆಗಳನ್ನ ಹಂಚಿಕೆ ಮಾಡಲಾಗಿದ್ದು, ಉಳಿದ ಅರವತ್ತು ಮನೆಗಳನ್ನ ಶೀಘ್ರ ಪಾರದರ್ಶಕವಾಗಿ ಹಂಚಿಕೆ ಮಾಡುತ್ತೇವೆ. ಯಾವುದೇ ಭ್ರಷ್ಟಾಚಾರವಿಲ್ಲದೆ ಸ್ವಚ್ಛ ಆಡಳಿತ ನೀಡುವುದೇ ನನ್ನ ಸದಸ್ಯದ ಗುರಿಯಾಗಿದೆ ಎಂದರು.
ಇವತ್ತು ದೊಡ್ಡೇರಿ ಗ್ರಾಮ ಪಂಚಾಯತಿಗೆ ಏನೇನು ಅಭಿವೃದ್ಧಿ ಕೆಲಸ ಮಾಡಬೇಕು ಅದೆಲ್ಲ ನಾನು ಮೊದಲು ಮಾಡ್ಕೊಂಡು ಹೋಗ್ತೀನಿ. ಮತ್ತು ಕುಡಿಯೋ ನೀರು ಇರ್ಬೋದು, ಮತ್ತು ಸ್ವಚ್ಛತೆ ಇರ್ಬೋದು, ಚರಂಡಿ ನಿರ್ವಹಣೆ ಇರ್ಬೋದು, ಇವೆಲ್ಲ ನಾನು ಮೊದ್ಲು ಸ್ವಚ್ಛತೆ ನನ್ನ ಮೊದಲನೇ ಆದ್ಯತೆ.
ನಮ್ದೇ.
ಇದು ನೋಡ್ಕೊಂಡು ಹೋಗ್ತೀನಿ. ಮತ್ತು ಸರ್ಕಾರದಿಂದ ಬರುವಂಥ ಸವಲತ್ತನ್ನು ನಾನು ಅರ್ಹ ಫಲಾನುಭವಿಗೆ ನಾನು ತಲುಪಿಸ್ತೀನಿ, ತಲುಪೋ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈಗ ಪಂಚಾಯತಿಲಿ ಎಲ್ಲ ಸದಸ್ಯರು ಹಿರಿಯರೇ ಇರುವಂಥದ್ದು, ಅವ್ರನ್ನೆಲ್ಲ ನಿಮ್ಮ ಒಂದು ಆ, ಗಮನಕ್ಕೆ ತೆಗೆದುಕೊಂಡು ಅವ್ರ ಜೊತೆ ಕೆಲಸ ಮಾಡುವಂಥ ಕೆಲಸ ಮಾಡ್ತೀರಾ?
ಎಲ್ಲ ಹಿರಿಯ ನಮ್ಮ ಹಿರಿಯ ಸದಸ್ಯರನ್ನು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಅವರ ಮಾರ್ಗದರ್ಶನದಂತೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಗ್ರಾಮ ಪಂಚಾಯತಿ ನೀವು ಕೊಡುವಂಥ ಭರವಸೆ ಏನು ಹಾಗಾದ್ರೆ?
ಸರ್, ನಾವು ಗ್ರಾಮ ಪಂಚಾಯತಿನ ಸ್ವಚ್ಛ ಆಡಳಿತ ಕೊಡ್ತಾ ಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಏನೇನು ಕೆಲಸ ಮಾಡಬೇಕು ಅಂತ ನೀವು ಯೋಜನೆ ಮಾಡ್ಕೊಂಡಿದ್ದೀರಿ?
ಕುಡಿಯೋ ನೀರು ಇರ್ಬೋದು, ಸ್ವಚ್ಛತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ರೋಡ್ ರಸ್ತೆ ಇರ್ಬೋದು, ಮತ್ತು ಮನೆ ಮನೆಗಳಿರ್ಬೋದು, ಪ್ರತಿಯೊಂದು ಪ್ರತಿಯೊಂದು ನಾನು ಅರ್ಹ ಫಲಾನುಭವಿ ತಲುಪಿಸೋಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಇನ್ನು ಮುಖಂಡ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪ್ರಸನ್ನಕುಮಾರ್ ಮಾತನಾಡಿ, ಸಹಕಾರ ಸಚಿವ ಕೆಎನ್ ರಾಜಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರರವರ ಆದೇಶದಂತೆ ಹರೀಶ್ ಆಯ್ಕೆ ನಡೆದಿದೆ. ಇಲ್ಲಿ ಪಕ್ಷದ ಗೆಲುವನ್ನ ಅವರಿಗೆ ಅರ್ಪಿಸಲಿದ್ದೇವೆ. ಅವರು ತೋರಿದಂತೆ ಪ್ರಾಮಾಣಿಕ ಕಾರ್ಯಗಳು ಪಂಚಾಯಿತಿಯಿಂದ ನಡೆಯಲಿದ್ದು, ಬಡವರ ಕಲ್ಯಾಣಕ್ಕಾಗಿ ಕೆಲಸ ನಡೆಯಲಿದೆ.
ಚುನಾವಣೆ ಇತ್ತು. ಮೂರು ಟರ್ಮ್ ಮಾತಾಡಿದ್ವಿ, ಮಾತಾಡ್ದಂಗೆ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ನಾವು ಒಂಬತ್ತು ಜನ ಇದ್ದೀವಿ, ಒಂಬತ್ತು ಜನನು ಮಾತಿನಂಗೆ ನಡ್ಕೊಂಡಿದ್ದಾರೆ. ಹಾಗೂ ನಮ್ಮ ಕೇಂದ್ರ ರಾಜಣ್ಣನವರು ಮತ್ತು ರಾಜೇಂದ್ರ ರಾಜಣ್ಣನವರ ಅವರು ಅವರ ಆದೇಶದ ಮೇರೆಗೆ ನಾವು ಈ ಚುನಾವಣೆಯನ್ನು ನಾವು ಯಾವುದೇ ತೊಂದರೆ ಇಲ್ದಂಗೆ ನಾವು ಅಚ್ಚುಕಟ್ಟಾಗಿ ಮೂರು ಟರ್ಮ್ ಮೂರು ಜನ ಮಾತಾಡಿದ್ವಿ, ಮೂರು ಜನನು ಅಧ್ಯಕ್ಷರಾಗವ್ರೆ. ಅದು ನಮ್ಮ ಪಂಚಾಯತಿಗೆ ಎಲ್ಲ ಖುಷಿ ಪಡುವಂಥ ವಿಷಯ. ಇವತ್ತು ಇವತ್ತು ಏನು ನಮ್ಮ ಸದಸ್ಯರು ಯಾವುದೇ ಆದೇಶ ಇದ್ರ ಮೇಲೆ ಒತ್ತಡ ತಂದ್ರೂ ಯಾವುದೇ ಇದು ಅಹಿತಕರ ಘಟನೆ ಇದು ಮಾಡ್ದಂಗೆ ನಮಗೆ ಏನು ಮಾತುಕತೆ ಆಡಿದ್ವು ಅದಕ್ಕೆ ತಕ್ಕನಾಗೆ ನಮ್ಮ ಪಂಚಾಯತಿ ಎಲ್ಲರೂ ಸದಸ್ಯರು ಇದೊಂದು ನಿಜವಾಗ್ಲೂ ಇತಿಹಾಸದ ಎಲೆಕ್ಷನ್. ಮೆಂಬರ್ ಎಲ್ಲರೂ ನಮ್ಮ ಪಂಚಾಯತಿ ಮೆಂಬರ್ ಆಗಲಿ, ನಮ್ಮ ರಾಜಣ್ಣವ್ರದ್ದಾಗಲಿ, ರಾಜೇಂದ್ರ ರಾಜಣ್ಣವ್ರದ್ದಾಗಲಿ ಗೌರವ ಉಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವ್ರಿಗೆ ನಮ್ಮ ಎಲ್ಲ ತುಂಬ ಕೃತಜ್ಞ.
ಮಾಜಿ ಅಧ್ಯಕ್ಷ ಸಿದ್ದಪ್ಪ ಮಾತನಾಡಿ, ಮೂರನೇ ಬಾರಿಗೆ ಕಾಂಗ್ರೆಸ್ಗೆ ಅಧ್ಯಕ್ಷ ಸ್ಥಾನ ಲಭಿಸಿದ್ದು ಪಕ್ಷದ ತಾಕತ್ತು ತೋರಿಸಿದ್ದೇವೆ. ನಾವು ಕೆಎನ್ಆರ್ ಅಭಿಮಾನಿಗಳಾಗಿದ್ದು, ಹಿಂದೆ ಉಪಾಧ್ಯಕ್ಷರಾಗಿದ್ದ ಹರೀಶ್ ಈಗ ಅಧ್ಯಕ್ಷರಾಗಿದ್ದು ಉತ್ತಮ ಆಡಳಿತ ನೀಡಲಿದ್ದಾರೆ ಎಂದರು.
ಬಾರಿಗೆ ಮೂರನೇ ಬಾರಿಗೆ ನಮ್ಮ ಒಂದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯನ್ನಾಗಿ ಹರೀಶ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ಆಯ್ಕೆ ಆಗಿದ್ದಾರೆ. ಯಾರೇ ಎಷ್ಟೇ ಆ- ಏನೇ ಆಸೆ ಆಮಿಷಗಳನ್ನ ಒಡ್ಡಿದ್ರು ಕೂಡ ಇವತ್ತು ಯಾರನ್ನು ಮಣಿದೇನೆ ನಮ್ಮ ಹರೀಶ್ ಅವರಿಗೆ ಒಂಬತ್ತು ಜನನು ನಿಷ್ಠಾವಂತರಾಗಿ ಓಟ್ ಹಾಕಿ ಇವತ್ತು ಹರೀಶ್ ಅವ್ರನ್ನ ಗೆಲ್ಸಿದೀವಿ. ಇವತ್ತು ಮುಂದೆ ಈ ಒಂದು ಏನು ಈ ಪಂಚಾಯತಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಬೇಕು, ಏನು ಕೆಲಸ ಇದ್ರು ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಕಾಂಗ್ರೆಸ್ ರಾ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಹಾಗೂ ರಾಜಣ್ಣರ ಮತ್ತು ರಾಜೇಂದ್ರ ರಾಜಣ್ಣರವರ ಆಶೀರ್ವಾದಗಳೊಂದಿಗೆ ಇವತ್ತು ಹರೀಶ್ ಅವ್ರನ್ನ ನಾವು ಗೆಲ್ಸಿದ್ವಿ.
ಈಗ ಯುವಕರಾಗಿ ಪ್ರಪ್ರಥಮ ಬಾರಿಗೆ ಈ ಪಂಚಾಯತಿಗೆ ಆಯ್ಕೆ ಆಗಿರೋದು ಹೇಗೆ ಅನ್ನಿಸ್ತಾ ಇದೆ?
ಹೌದು.
ಇದ ಎಲ್ಲ ಹಿರಿಯರನ್ನ ಸಮತೋಟಿಗೆ ತಗೊಂಡು ಕೆಲಸ ಮಾಡ್ತಾರ?
ಮಾಡ್ತಾರೆ ಮಾಡ್ತಾರೆ.
ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ನಂಬಿಕೆ ಇದೆಯಾ?
ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆಲ್ರೆಡಿ ಅವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಹರೀಶ್ ಅವರು. ಮತ್ತೆ ಈಗ ಅಧ್ಯಕ್ಷರಾಗಿ ಕೆಲಸ ಮಾಡೋಂಥ ಒಂದು ಅವಕಾಶನ ನಾವೆಲ್ಲರೂ ಮಾಡಿಕೊಟ್ಟಿದ್ದೀವಿ, ಒಂಬತ್ತು ಜನ ಸದಸ್ಯರನ್ನು. ಮತ್ತು ನಮ್ಮ ರಾಜೇಂದ್ರ ರಾಜಣ್ಣರು ಮತ್ತು ಕೆ ಎನ್ ರಾಜಣ್ಣರವರ ಒಂದು ಏನು ಬಲ ಇರ್ತೈತೆ, ಆ ಒಂದು ಒಂದು ಇದನ್ನ ಉಪಯೋಗಿಸ್ಕೊಂಡು ಏನೇ ಅನುದಾನ ಬಂದ್ರು ಎಲ್ಲ ಒಂದು ಪಂಚಾಯತಿಗೆ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಎಲ್ಲರಿಗೂ ಅನುಸರಿಸ್ಕೊಂಡು ಮುನ್ನಡೆಸ್ತಾರೆ ಎಂಬ ಒಂದು ನಂಬಿಕೆ ನಮಗಿದೆ.
ನಿಮ್ಮ ಹೆಸರು ಮತ್ತೆ ಡೆಸಿಗ್ನೇಷನ್?
ಹೆಸರು ಸಿದ್ದಯ್ಯ, ಮಾಜಿ ಅಧ್ಯಕ್ಷರು, ದೊಡ್ಡೇರಿ ಗ್ರಾಮ ಪಂಚಾಯತಿ.
ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಹೆಂಜಾರಪ್ಪ, ಮುಖಂಡರಾದ ಜಗನ್ನಾಥ್, ಚುನಾವಣಾಧಿಕಾರಿಯಾಗಿ ಇ ರಿಟೇಕ್ ಚುನಾವಣಾಧಿಕಾರಿಯಾಗಿ ಇಒ ಲಕ್ಷ್ಮಣ್, ಪಿಡಿಒ ಶಿಲ್ಪಾ, ಕಾರ್ಯದರ್ಶಿ ರಮೇಶ್, ಬಿಲ್ ಕಲೆಕ್ಟರ್ ವಿಜಯ್ ಕುಮಾರ್ ಹಾಗೂ ಇನ್ನಿತರ ಪ್ರಮುಖರು ಹಾಜರಿದ್ದರು.